ಮಿತ್ರರಿಗೆ ಇಲ್ಲಿ ಒಂದು ಒಬ್ಬರಿಗೆ ಕಬ್ಬಿಗೆ ಔಷಧ ಕೊಟ್ಟಿದ್ದು, ಗೊಬ್ಬರ ಮತ್ತು ಔಷಧ ಕೊಟ್ಟಿದ್ದು ನಮ್ಮ ಕಂಪ್ನಿದು. ಅವರಿಗೆ ರೈತರಿಗೆ ಮಾತಾಡ್ಸೋಣ ಯಾವ ಥರ ರಿಸಲ್ಟ್ ಬಂದಿದೆ ಅಂತೇಳಿ. ರೈತರ ನಿಮ್ಮ ಹೆಸರು ರೀ?
ನಮ್ಮ ಹೆಸರು ಹನುಮಂತ್ ಅಂತ್ರಿ ಸರ.
ಹಾಂ ರೀ. ಊರು ರೀ?
ಊರು ಹನುಮಾಪುರ ಸರ.
ಊರು ಹನುಮಾಪುರ, ಕೋಲಾರ ಕಡೆ ಹನುಮಾಪುರ.
ಕೋಲಾರ ರೀ ಹನುಮಾಪುರ ಮಟ್ಟ ಕ್ರಾಸ್ ದಾಟಿ 1 ಕಿಲೋಮೀಟ್ರ್ 2 ಕಿಲೋಮೀಟ್ರ್ ಅಷ್ಟು ಆಗ್ಬೋದು ಸರ.
ಹಾಂ ರೀ. ಇದು ಎಷ್ಟನೇ ಕುಳೆ ಕಬ್ಬು ರೀ ಇದು?
ಇದು ಮೂರನೇ ಕುಳೆ ಕಬ್ಬು ನೋಡಿ ಸರ್.
ಮೂರನೇ ಕುಳೆ ಕಬ್ಬು ರೀ.
ಹಾಂ.
ಈ ಎಷ್ಟು ಗಣಿಕೆ ಐತ್ರಿ ಇದು?
ಇದು ಮಿನಿಮಮ್ ಅಂದ್ರೆ ಒಂದು 1 2 3 4 5 6 7 8 9 10 11 12 13 14 15 16 17 18 10 18 19 20 ತನ ಐತ್ರಿ ಒಳಗೆ ಹೋದಂಗೆ ಹೋದಂಗೆ.
18 19 ಹೊರಗೆ ಐತ್ರಿ ಗಣಿಕೆ.
ಹಾಂ, ಹೊರಗೆ 18ರ ತನ ಐತ್ರಿ ಹೊರಗೆ ದಂಡಿಗೆ.
ಹಾಂ ರೀ. ಹಾಂ ರೀ.
ಒಳಗೆ ಏನೈತಿ ಒಂದು 20ರ ತನ ಆಗ್ಬೋದು ಸರ್.
20ರದ ಗಣಿ ಐತ್ರಿ.
ಹಾಂ, ಮರಿ ಸಂಖ್ಯೆನೂ ಐತ್ರಲ್ಲ.
ಮರಿ ಸಂಖ್ಯೆನೂ ಐತ್ರಿ. ಹ್ಞೂ.
ಒಂದು ಬಡ್ಡಿಗೆ ಏನಿಲ್ಲ ಅಂದ್ರೂ 1 2 3 4 5 6 7 8 ತನ 8 10 ತನ ಬಡ್ಡಿ ಐತ್ರಿ.
ಹಾಂ, 8 ಮರಿ ಐತ್ರಿ.
ಮರಿ
ಮೂರನೇ ಕುಳೆ ಕಬ್ಬು ರೀ.
ಮೂರನೇ ಕುಳೆ ಕಬ್ಬು.
ಹ್ಞೂ. ಗೊಬ್ಬರ ಯಾವ್ದು ಯೂಸ್ ಮಾಡಿರಿ?
ಅದು ಡಾಕ್ಟರ್ ಬೊಂಬ ಚಾಕ್ಲೇಟ್ ಕಲರ್ದು ಒಂದು, ಅದೊಂದು 5 ಪ್ಯಾಕೆಟ್ ರೀ.
ಹಾಂ ರೀ.
ಹೊಳ್ಳಿ ಅದು ಹಸಿರು ಡಬ್ಬಿದೊಂದು.
Gro H 98 use ಮಾಡಿರಿ.
ಹಾಂ ಹ್ಞೂ ರೀ, ಅದು ಅವನ್ನ ಎರಡು ಡಬ್ಬಿ ರೀ ಅವು.
ಎರಡು ಡಬ್ಬಿ ಮಾಡಿರಿ, 1 kg ಯೂಸ್ ಮಾಡಿರಿ.
ಹಾಂ, ಅದ್ರಾಗ ಮಿಕ್ಸ್ ಮಾಡಿ ಏನೈತಿ ಸಾಲು ಹಿಡ್ದು ಒಗದು ಬಿಟ್ಟಿನಿ ರೀ, ಒಗದು ನೀರು ಕೊಟ್ಟೀನಿ.
ಹಾಂ ರೀ. ಮತ್ತು ಮ್ಯಾಗ ಸ್ಪ್ರೇ ಹೊಡೆದ್ರಿ ಪೀಜಾಮ್?
ಹಾಂ, ಹಾಂ, ಪಿಜಾಮ ಸ್ಪ್ರೇ 2 ಸಲ ಹೊಡೆದೆ ನೋಡಿರಿ.
ಸ್ಪ್ರೇ ಜಾಮ್ 2 ಸಲ ಸ್ಪ್ರೇ ಹೊಡೆದ್ರಿ.
ಹಾಂ ಹಾಂ ರೀ, ಫಸ್ಟಿಗೆ ಅದನ್ನು ಹೊಡೆದೇನಿ ರೀ, ಸ್ಪ್ರೇನ ಹೊಡೆದೇನಿ ರೀ.
ಹ್ಞೂ. ಸ್ಪ್ರೇನೂ ಹೊಡೆದ್ರಿ.
ಹ್ಞೂ, ಫಸ್ಟಿಗೆ ಸ್ಪ್ರೇ ಹೊಡೆದೇನಿ ರೀ, ಆಮೇಲೆ ಅದನ್ನು ಗೊಬ್ಬರ ಕೊಟ್ಟೀನಿ.
ಹ್ಞೂ. ಈಗ ಗೊಬ್ಬರ ಎಲ್ಲಿ ತೊಗೊಂಡ್ರಿ ನೀವು?
ಬಿಳಿಗ್ಯಾಗ ಸರ್, ಇದು ಮಟ್ಯಾ ಕ್ರಾಸ್ನಾಗ.
ಬಿಳಿಗ್ಯಾಗ ಮಟ್ಯಾಳ ಕ್ರಾಸ್ದಾಗ ತೊಗೊಂಡ್ರಿ.
ಹಾಂ ಹಾಂ, ಔಷಧ ಏನೈತಿ ಬಿಳಿಗ್ಯಾಗ ನಿಮ್ಮ ಹತ್ತಿರ ಸರ್.
ಹ್ಞೂ. ಔಷಧ ಏನೈತಲ್ಲ ನಮ್ಮ ಕಡೆ ತೊಗೊಂಡ್ರಿ, ಬಿಳಿಗ್ಯಾಗ ತೊಗೊಂಡ್ರಿ. ಹೊಳ್ಳಿ ಈಗ ಇದಕ್ಕೆ ಮತ್ತೆ ಬೇರೆ ಬೇರೆ ಗೊಬ್ಬರ ಯಾವ್ದು ಹಾಕಿರಿ?
ಬ್ಯಾರೇದು ಏನೂ ಇಲ್ಲ ನೋಡಿ ಸರ್, ಅಟ ಹೆಂಡಿ ಗೊಬ್ಬರ ಅಟ್ಟ ಅಟ್ಟ ಹಾಕಿ ನೋಡಿ.
ಹೆಂಡಿ ಗೊಬ್ಬರ ಎಷ್ಟು ಹಾಕಿರಿ?
ಅದೊಂದು 2 ಟೆಲ್ಲರ್ ಸಾಲು ಹಿಡ್ದು ಹಾಕೀನಿ ರೀ.
2 ಟೇಲರ್ ಹಾಕಿರಿ ಸಾಲ ಹಿಡ್ದಾರ.
ಹ್ಞೂ,
ಹ್ಞೂ ಹ್ಞೂ ಹ್ಞೂ. ಮತ್ತು ಯಾವುದು ಯೂರಿಯಾ, DAP, potash ಯಾವುದು ಎಲ್ಲಿ ಮಾಡಿರಿ?
ಏನು ಯಾವುದು ಏನು ಮಾಡಿಲ್ಲ ರೀ. ನನ್ನ ಕೈಯಾಗ ದುಡ್ಡು ಇರ್ಲಾರ್ದಂಗೆ ಆತ್ರಿ, ಇದ್ರ ಮ್ಯಾಗ ಅಷ್ಟೇ ನೀರು ಹಾಸ್ಕೊತ ಹೋಗ್ಬಿಟ್ಟಿನಿ ರೀ.
ಹ್ಞೂ ಹ್ಞೂ.
ಮತ್ತು ಅದ್ರಾಗ ಒಂದು 15 ದಿನ ತಿಂಗಳ ತನಕ ನೀರು ಇದ್ದಿದ್ದಿಲ್ಲ ರೀ ನಮ್ಗೆ.
ಹಾಂ ರೀ, ಬ್ಯಾಸ್ಗೆ.
ಮತ್ತೊಂದು TC ಸುಟ್ಟಿತ್ತು ರೀ ನಂದು.
ಹಾಂ ರೀ.
TC ತಂದು ಕುಂದಿರ್ಸ್ಬೇಕಾದ್ರೆ ಒಂದು ತಿಂಗ್ಳು ಹೋಗಿತ್ತು ರೀ ನನಗೆ.
ಹ್ಞೂ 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 ಹ್ಞೂ
ಆ ಟೈಮ್ದಾಗ ನೀರು ಇದ್ದಿದ್ದಿಲ್ಲ ರೀ. ಮತ್ತೆ ಅದು ನೀರಿತ್ತ ಮತ್ತೆ ಎಷ್ಟು ಒಂದು 2 ಗಣಿಕೆ ಹೆಚ್ಚಾಕಿತ್ತೆ ಮಾಡ್ತೈತೆ ದೇವ್ರಿಗೆ ಹೇಳ್ತಿದ್ ಮಾತ್ರ.
ಹ್ಞೂ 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 ಹ್ಞೂ. ಎಷ್ಟು ಎಕರೆ ಐತ್ರಿ ಅದು ಕಬ್ಬು?
ಇದು ಒಟ್ಟು 58 ಸಾಲ ಅದಾವ ರೀ. ಭಾಳ ಅಂದ್ರೆ 1.5 ಎಕರೆ ಐತ್ರಿ.
58 ಸಾಲ 1.5 ಎಕರೆಗೆ.
ಹಾಂ, 1.5 ಎಕರೆ ಕಬ್ಬು ಐತಿ.
ಫಸ್ಟ್ನೇದು ಎಷ್ಟು ಆಗೈತೆ ರೀ ಹೊಸ ಕಬ್ಬು?
ಫಸ್ಟ್ನೇದು 75ರಿಂದ 80 ತನಕ ಆಗಿತ್ತು ರೀ ಅದು.
75 ಟನ್ನೇಜ್ ಆಗಿತ್ತು.
ಹಾಂ, 75.
ಎರಡನೇ ಕುಳೆ ರೀ?
ಎರಡನೇ ಕುಳೆ 65 ಆಗೈತಿ.
65.
65 66 ಅಷ್ಟು ಆಗೈತಿ.
ಹ್ಞೂ. ಈಗ ಮೂರನೇ ಕುಳೆ ರೀ ಎಷ್ಟು ಆಗ್ಬೋದು ರೀ?
ಮೂರನೇ ಕುಳೆ ಎಷ್ಟು ಆಗ್ಬೋದು? ಹಾಂ, ಒಂದು ಅದು ಭಾಳ ನನಗೆ ಅದು ಒಂದು 70 ತನಕ ಹಿಡ್ದೇನಿ ರೀ ನಾ ಮತ್ತೆ ಮಾಡಿ.
70 ಟನ್.
ಹ್ಞೂ ರೀ.
ಚಲೋ ಅನ್ಸತ್ತಲ್ಲ ರಿಸಲ್ಟ್ ಎಲ್ಲ?
ರಿಸಲ್ಟ್ ಈ ಸಲ ಮಾತ್ರ ಏನೂ ಮಾಡಿಲ್ಲ ರೀ. ಮತ್ತು ಅದ್ರ ಮ್ಯಾಗ ರಿಸಲ್ಟ್ ಅಂತೂ ಆಗ್ಬೋದು ಅನ್ಸೈತಿ ರೀ ನನಗೆ.
ಹಾಂ ರೀ. ಹ್ಞೂ. ಯಾಕೆ ಒಳಗೆಲ್ಲ ದೊಡ್ಡ ದೊಡ್ಡ ಐತ್ರಿ ಗಣಿಕೆ, ಹೊರಗಡೆ ಎಷ್ಟು ಸಣ್ಣ ಕಾಣತ್ರ ಒಳಗಡೆ ಎಲ್ಲ ಚಲೋ ದೊಡ್ಡದೈತಿ ಗಣಿಕೆ.
ಹಾಂ, ಗಣಿಕೆ ಐತಿ ರೀ. ಹಾಂ ಸರ್.
ಮತ್ತು ಇನ್ನೊಂದು, ನೀವು ಬರೀ 5 ಪ್ಯಾಕೆಟ್ ಒಗದಿರಿ.
ಹ್ಞೂ, 5 ಪ್ಯಾಕೆಟ್ ರೀ.
ಹಾಂ, ಇನ್ನೊಂದು ಡೋಸ್ ಮಾಡಿದ್ದಂದ್ರೆ ಚಲೋ ಬರ್ತೈತಿ ಇದಕ್ಕಿಂತ.
ಹಾಂ, ಭಾರಿ ಇದು ಬರ್ತೈತಿ.
ಹ್ಞೂ, ಹೆಂಗೆ ರೈತರಿಗೆ ಹೇಳ್ಬೋದಲ್ರಿ?
ಹೇಳ್ರಿ, ಬೇಕಾದಂಗೆ ಹಾಕ್ಬೋದು ರೀ ಅವ್ರು.
ಹಾಕ್ಬೋದಲ್ರಿ?
ಹ್ಞೂ ರೀ.
ಚಲೋ ಐತಲ್ರಿ?
ಮೊದಲು ನಾವು ಇದನ್ನು ಮಾಡುತ್ತನ ನಮಗೆ ಕನ್ಫರ್ಮ್ ಆಗಂಗಿಲ್ಲ ರೀ ಇಲ್ಲಿ.
ಹಾಂ ರೀ.
ಯಾಕಂದ್ರೆ ನಾ ಅದ್ರ ಬಗ್ಗೆ ಭಾಳ ಆಸಕ್ತಿ ಐತ್ರಿ ನನಗೆ.
ಹಾಂ ರೀ.
ಅದ್ರ ಬಗ್ಗೆ ಅದನ್ನು ಉಳ್ಳಾಗಡ್ಡಿಗೆ ಯೂಸ್ ಮಾಡ್ಬೋದು, ಗೊಂಜಾಳಕ್ಕೆ ಯೂಸ್ ಮಾಡ್ಬೋದು.
ಉಳ್ಳಾಗಡ್ಡಿಗೆ ಹೋದ ಸಲ ಮಾಡಿದ್ರಲ್ಲ ನಮ್ದು?
ಉಳ್ಳಾಗಡ್ಡಿಗೆ ಬರೀ 1 ಎಕರೆ ಐತಲ್ರಿ, ತೋರ್ಸಿನಲ್ರಿ ನಿಮ್ಗೆ ನಮ್ದು ಹೊಲ.
ಹಾಂ ರೀ.
ಅದ್ರಾಗ ಏನೈತಿ 130 ತನಕ ಆಗೈತೆ ರೀ ಅದು. ಮಳೆ ಪಳಿ ಆಗಿ ನನಗೊಂದು 100 ಪ್ಯಾಕೆಟ್ ಅಟ್ಟ ಸಿಕ್ಕತ್ರಿ ಅದು.
130 ಪ್ಯಾಕೆಟ್. 130 ಪ್ಯಾಕೆಟ್ ಆಗೈತಿ. ಮಳೆಗೆ ಸ್ವಲ್ಪ ಡ್ಯಾಮೇಜ್ ಆಗಿ 30 ಪ್ಯಾಕೆಟ್ ಡ್ಯಾಮೇಜ್ ಆಗೈತಿ.
ಹಾಂ, ಡ್ಯಾಮೇಜ್ ಆಯ್ತು.
100 ಪ್ಯಾಕೆಟ್ ಅಂದ್ರೆ ಬಂದೈತೆ ರೀ.
ಹಾಂ, 100 ಪ್ಯಾಕೆಟ್ ಕೈಗೆ ಐತೈತಿ.
ಚಲೋ ಅಲ್ರಿ ಮತ್ತು ರೈತರಿಗೆ?
ಹ್ಞೂ, ಚಲೋ ರೀ, ಚಲೋ.
ಹಾಂ ಹಾಂ ಹಾಂ. ರೈತರು
ಇದನ್ನ ಯೂಸ್ ಮಾಡೀನಿ ನಾ. ಇದಕ್ಕೇನು ಕಬ್ಬಿಗೆ ಯೂಸ್ ಮಾಡೀನಿ, ಇದ ಎಣ್ಣೆನ ಇದ ಗೊಬ್ಬರನ ಅದಕ್ಕೆ ಯೂಸ್ ಮಾಡಿ.
ಅದಕ್ಕೆ ಯೂಸ್ ಮಾಡಿರಿ, ಸ್ಪ್ರೇ ಮಾಡಿರಿ ಎಲ್ಲ ಗೊಬ್ಬರನು.
ಹಾಂ ಹಾಂ,
ಹ್ಞೂ ಹ್ಞೂ ಹ್ಞೂ. ಈ ಸಲ ಗೊಂಜಾಳ ಹಾಕಿರಿ ಅದಕ್ಕೆ.
ಗೊಂಜಾಳ ಹಾಕೀನಿ ರೀ.
ಹ್ಞೂ.
ಈಗ ನೆಕ್ಸ್ಟ್ ಅದನ್ನು ಹೊಡಿಬೇಕು ರೀ ಮತ್ತೆ.
ಈಗ ಇದೆಲ್ಲ ಕಬ್ಬು ಕಡದ ಮ್ಯಾಗ ಏನು ಹಸ್ರಿ ಮತ್ತೆ ಹೊಳ್ಳಿ?
ಇದಕ್ಕೆ ಉಳ್ಳಾಗಡ್ಡಿ ಗೊಂಜಾಳನ ಆಗುದ್ರಿ ಮತ್ತೆ.
ಹ್ಞೂ, ಹೊಳ್ಳಿ ಗೊಬ್ಬರ ಯಾವ್ದು ಯೂಸ್ ಮಾಡ್ತೀರಿ?
ಗೊಬ್ಬರ ಇದು ನೀವು ಹೇಳಿದ್ದ ಯೂಸ್ ಮಾಡೋದು.
Dr Boom ಗೊಬ್ಬರನ ಯೂಸ್ ಮಾಡ್ತೀರಿ.
ಹ್ಞೂ ಹ್ಞೂ ಹ್ಞೂ, ಚಲೋ ಐತೆ ಸರ್.
ಚಲೋ ಐತಲ್ರಿ? ಮನುಷ್ಯರಿಗೆ ಹೇಳ್ಬೋದಲ್ರಿ ಎಲ್ಲ ಪ್ರತಿಯೊಂದಕ್ಕೆ ರೀ?
ಬೇಕಾದವ್ರಿಗೆ ಹೇಳ್ಬೋದು ಸರ್.
ಹ್ಞೂ.
ಅವ್ರಿಗೆ ಇದು ಮಾಡಿಂದ ಅವ್ರಿಗೆ ಗೊತ್ತಾಕತ್ರಿ, ಮಾಡ್ತಾನೆ ಏನೋ ಗೊತ್ತಾಗತ್ತೆ.
ಈಗೆಲ್ಲ ನೀವು ಆರ್ಗ್ಯಾನಿಕ್ ಮಾಡಾಕತ್ತೀರಿ.
ಹ್ಞೂ ರೀ.
ಹ್ಞೂ, ಮತ್ತು ಚಲೋ ರೀ ಇದು. ಹಚ್ಕ ಬಂದಂಗೆ ಬಂದೈತಿ ಈಗ.
ಹ್ಞೂ.
18ರಿಂದ 19 ಗಣಿಕೆ ಐತಂದ್ರೆ ಎಷ್ಟು ತಿಂಗಳದ ಇದು ಕಬ್ಬು?
ಇದು ನೋಡ್ರಲ್ಲ ಸರ, ಡಿಸೆಂಬರ್ ತಿಂಗಳದಿಂದ ಐತೆ ನೋಡ್ರಿ. ಫಸ್ಟಿಗೆ ಸ್ಟಾರ್ಟಿಗೆ.
ಡಿಸೆಂಬರ್ ಅಂದ್ರೆ ಈಗ ನೋಡಿರಿ ಜನವರಿ, ಇದು ಸೆಪ್ಟೆಂಬರ್, 9 10 ತಿಂಗಳು ಆತು ರೀ.
ಹಾಂ ಹಾಂ, 10 ತಿಂಗಳ ಕಬ್ಬು.
ಹ್ಞೂ ಹ್ಞೂ ಹ್ಞೂ. ಇನ್ನೂ ಒಂದು ವರ್ಷದ್ದು ಆಗಿಲ್ಲ ರೀ.
ಆಗಿಲ್ಲ ಆಗಿಲ್ಲ.
10 ತಿಂಗ್ಳಿಗೆ ಮೂರನೇ ಕುಳೆ ಕಬ್ಬು ಅಂದ್ರೆ 18ರಿಂದ 19 ಗಣಿಕೆ ಐತ್ರಿ.
ಹಾಂ, ಆಯ್ತಲ್ಲ.
ಚಲೋ ಐತ್ರಿ. ರೈತ್ರಿಗೆ ಹೇಳ್ರಿ, ಎಲ್ಲರಿಗೆ ಸಹಾಯ ಮಾಡೋಣ್ರಿ, ಎಲ್ಲಾರು ಭೂಮಿನೂ ಉಳ್ಸುನು.
ಯಾಕೆ ಯಾಕೆ?
ನಮಸ್ಕಾರ. ನಿಮ್ಮ ನಂಬರ್ ಹೇಳ್ರಿ.
ನಮಸ್ಕಾರ. ನನ್ನ ನಂಬರ್ ತೋರಿ ಸರ್, 8073226144.
ಈ ನಂಬರ್ ಕರೆ ಮಾಡಿರಿ, ಹೊಳ್ಳಿ ಅವರಿಗೆಲ್ಲ ಕೇಳ್ಕೊರಿ. ರೈತರು ಇದು ಯಾವುದೋ ಸುಳ್ಳು ಹೇಳಂಗಿಲ್ಲ, ರಿಸಲ್ಟ್ ಎಲ್ಲ ಚಲೋ ಐತಿ. ಅವ್ರ ಅನಿಸಿಕೆನ ಹೇಳ್ಯಾರ ಈ ವಿಡಿಯೋದಾಗ. ನಿಮಗೆ ಯಾರಾದರೂ ಪರ್ಸನಲಿ ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ ಆ ನಂಬರ್ ಕೊಟ್ಟಿರ್ತೀನಿ ಮ್ಯಾಗ ಡಿಸ್ಕ್ರಿಪ್ಷನ್ದಾಗ, ನೀವು ಕರೆ ಮಾಡಿ ಕೇಳ್ಬೋದು. ಧನ್ಯವಾದಗಳು.